17ನೇ ಲೋಕಸಭಾ ಚುನಾವಣೆ 2019 ಲೋಕಸಭಾ ಮಹಾಸಮರ.
congress ಅಭ್ಯರ್ಥಿ kh muniyappa ಬಹಿರಂಗ ಪ್ರಚಾರ ಸಭೆ, ತನ್ನ ಸ್ವಪಕ್ಷದ ನಾಯಕರ ವಿರುದ್ಧ ಕಿಡಿ.
ಸತ್ಯಕ್ಕೆ ಕಾಲ ಇದೆ, ಸತ್ಯ ಧರ್ಮ ಉಳಿತದೆ, ಈ ನೀಚರಿಗೆ ಬುದ್ಧಿ ಹೇಳ್ತಾರೆ ಜನ ಅಂತ ಹೇಳಿ. ಯಾವ ಸಿಂಬಲ್ ಆಯ್ಕೆ ಆಗ್ರಿ, ನಿಮಗೇನಾದ್ರು ಮಾನ ಮರ್ಯಾದಿದ್ರೆ ಆ ಸಿಂಬಲ್ ಮೇಲೆ ಆಯ್ಕೆ ಆಗಿದ್ರೆ ರಾಜೀನಾಮೆ ಕೊಟ್ಟು ತಾಕತ್ತಿದ್ರೆ ಎಲೆಕ್ಷನ್ ಬರ್ಬೇಕ್ರಿ. ನಾಚಿಕೆ. ಮಹಾಮೇಧಾವಿಯಾಗಿ ಮಾತಾಡ್ತೀರಿ, ಜನರನ್ನೆಲ್ಲ ದಾರಿ ತಪ್ಪಿಸ್ತೀರಿ. ಆಕಾಶಕ್ಕೆ ಮಾತಾಡೋದು ನೀತಿ ಪಾಠಗಳು ಏನ್ರಿ? ಆ ಮಾತುಗಳಿಗೂ ನಡವಳಿಕೆಗೂ ಸಂಬಂಧನೇ ಇಲ್ಲ. ಮಾತಾಡೋದು ಉತ್ತರಕ್ಕೆ, ನಡೆಯೋದು ದಕ್ಷಿಣಕ್ಕೆ. ದುರಂತ.
kolar ದ ಮಾಜಿ ಶಾಸಕ ವರ್ತೂರು ಪ್ರಕಾಶ್ congress ಅಭ್ಯರ್ಥಿ kh ಮುನಿಯಪ್ಪಗೆ ಬೆಂಬಲ ಘೋಷಿಸಿ ಇಂದು ಭರ್ಜರಿ ಚುನಾವಣಾ ಬಹಿರಂಗ ಸಭೆ ನಡೆಸಿ ತಮ್ಮ ಶಕ್ತಿ ಪ್ರದರ್ಶನ ನಡೆಸಿದರು. ಮೊದಲಿಗೆ ನಗರದ ವಿವಿಧ ರಸ್ತೆಗಳಲ್ಲಿ ರೋಡ್ ಶೋ ನಡೆಸಿ ನಂತರ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಬಹಿರಂಗ ಚುನಾವಣಾ ಪ್ರಚಾರ ಸಭೆ ಹಮ್ಮಿಕೊಂಡಿದ್ರು. ಸಭೆಗೆ ತಡವಾಗಿ ಆಗಮಿಸಿದ kh muniyappa ಇದೇ ಮೊದಲ ಬಾರಿಗೆ ತನ್ನ ಸ್ವಪಕ್ಷದ ನಾಯಕರ ವಿರುದ್ಧ ಗುಡುಗಿದ್ರು. kolar ಮೀಸಲು ಲೋಕಸಭಾ ಕ್ಷೇತ್ರದಲ್ಲಿ congress ರಾಷ್ಟ್ರೀಯ ಅಧ್ಯಕ್ಷ ರಾಹುಲ್ ಗಾಂಧಿ ಬಂದು ಪ್ರಚಾರ ಮಾಡಿ ಹೋದರೂ ಸಹ kolar ದ congress ನಲ್ಲಿ ಭಿನ್ನಮತ ಬಗೆಹರಿದಿಲ್ಲ. ತನ್ನ ವಿರುದ್ಧ ಹಗೆ ಸಾಧಿಸುತ್ತಿರುವ ಸ್ವಪಕ್ಷೀಯ ನಾಯಕರ ವಿರುದ್ಧ ಇಂದು congress ಅಭ್ಯರ್ಥಿ kh muniyappa ಬಹಿರಂಗವಾಗಿ ಯುದ್ಧ ಸಾರಿದ್ರು. ಮಹಾ ಮೇಧಾವಿ ನಾಯಕರೊಬ್ಬರು ಪಕ್ಷದ ಶಾಸಕರು ನಾಯಕರುಗಳಿಗೆ ಬ್ರೈನ್ ವಾಶ್ ಮಾಡಿ ತಮ್ಮ ವಿರುದ್ಧ ಎತ್ತಿಕಟ್ಟುವ ಕೆಲಸ ಮಾಡ್ತಿದ್ದಾರೆ. ಸಭೆ ಸಮಾರಂಭಗಳಲ್ಲಿ ವೇದಾಂತ ಮಾತನಾಡುವ ನಾಯಕ ನಡವಳಿಕೆಯಲ್ಲಿ ಮಾತ್ರ ಕುತಂತ್ರಿ ಬುದ್ಧಿ ತೋರಿಸುತ್ತಾರೆ ಎಂದು ಶಾಸಕ rameshkumar ಹೆಸರು ಹೇಳದೆ ಕುಟುಕಿದ್ರು. ಪಕ್ಷದ ಚಿಹ್ನೆಯಿಂದ ಆಯ್ಕೆಯಾಗಿರುವವರು ರಾಜೀನಾಮೆ ನೀಡಿ ನನ್ನ ವಿರುದ್ಧ ಪೈಪೋಟಿಗೆ ಬರಲಿ ಎಂದು ಸವಾಲು ಹಾಕಿದ್ರು. ಇನ್ನು ಸ್ವಪಕ್ಷದ ವಿರೋಧಿಗಳಿಗೆ ಎಚ್ಚರಿಕೆ ನೀಡಿದ kh muniyappa 18ರ ನಂತರ ಒಬ್ಬೊಬ್ಬರ ಕತೆಗಳನ್ನ ಈಚೆ ತೆಗೆಯುವುದಾಗಿ ಎಚ್ಚರಿಸಿದರು. ಬಹಿರಂಗ ಸಭೆಯಲ್ಲಿ jds ಜಿಲ್ಲಾಧ್ಯಕ್ಷ ವೆಂಕಟ ಶಿವಾರೆಡ್ಡಿ ಸೇರಿದಂತೆ ಸಾವಿರಾರು ಜನರು ಭಾಗವಹಿಸಿದ್ರು.
ಜನಸಾಗರನೇ ದೇಶದಲ್ಲಿ ಈ ಸರಿ ಲೋಕಸಭಾ ಚುನಾವಣೆಯಲ್ಲಿ ನಮ್ಮ KH ಮುನಿಯಪ್ಪನವರು.
ಪುಣ್ಯಾತ್ಮ ನಿಮ್ಗೆ ಎತ್ಕಟ್ಟಿ ಎಲ್ಲ ಬ್ರೈನ್ ವಾಶ್ ಮಾಡಿದ್ದಾನೆ. ಬಹಳ ಒಳ್ಳೆ ಮನುಷ್ಯ ಇದ್ದಾನೆ. ಎಲ್ಲರಿಗೂ ಬ್ರೈನ್ ವಾಶ್ ಮಾಡಿಬಿಡ್ತಾರೆ. ಇವರು ಅವರೆಲ್ಲ ಒಂದೇ ಇದ್ರಲ್ಲಿ ಮುಳುಗ್ತಾರೆ. ಸರಿ ನೋಡ್ಕೊಂಡಿದೀವಿ, ಕೆಲವೇ ದಿನ ಎಲ್ಲ ಬಂದ್ಬಿಡ್ತಾರೆ. ಸತ್ಯಕ್ಕೆ ಕಾಲ ಇದೆ, ಸತ್ಯ ಧರ್ಮ ಉಳಿತದೆ. ಈ ನೀಚರಿಗೆ ಬುದ್ಧಿ ಹೇಳ್ತಾರೆ ಜನ ಅಂತ ಹೇಳಿ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಬಹಳ ಒಳ್ಳೆ ಸ್ಟೇಟ್ಮೆಂಟ್ ಮಾಡಿದೆ ಸರ್. ಏನು ಏನು ಯಾರು ಆಯ್ಕೆ ಮಾಡ್ತಾರೆ? ಯಾವ ಸಿಂಬಲ್ನಲ್ಲಿ ಆಯ್ಕೆ ಆದ್ರಿ? ಯಾವ ಸಿಂಬಲ್ನಲ್ಲಿ ಆಯ್ಕೆ ಆದ್ರಿ? ನಿಮಗೇನಾದ್ರು ಮಾನ ಮರ್ಯಾದಿದ್ರೆ ಆ ಸಿಂಬಲ್ ಮೇಲೆ ಆಯ್ಕೆ ಆದ್ರೆ ರಾಜೀನಾಮೆ ಕೊಟ್ಟು ತಾಕತ್ತಿದ್ರೆ ಎಲೆಕ್ಷನ್ ಬರ್ಬೇಕ್ರಿ. ನಾಚಿಕೆ. ಒಂದು ಸ್ಥಾನ ಇಟ್ಕೊಂಡು ಸರ್ಕಾರನ ಕ್ವಶನ್ ಮಾಡ್ತೀರಿ, ಮುಖ್ಯಮಂತ್ರಿನ ಕ್ವಶನ್ ಮಾಡ್ತೀರಿ, ನಾಚಿಕೆ ಆಗೋದಿಲ್ವಾ? ಯಾವ ಪಕ್ಷದ ಜನ ಕೈಗೆ ಗುರುತು ಮೇಲೆ ಓಟ್ ಹಾಕಿ ಆಶೀರ್ವಾದ ಮಾಡಿದ್ರು ಅವರಿಗೆ ತಿಲಾಂಜಲಿ ಹೇಳ್ತೀರಿ, ಮಹಾಮೇಧಾವಿಯಾಗಿ ಮಾತಾಡ್ತೀರಿ, ಜನರನ್ನೆಲ್ಲ ದಾರಿ ತಪ್ಪಿಸ್ತೀರಿ, ಎಷ್ಟು ದಿನ ಮಾಡ್ತೀರಿ? 18 ಆದ್ಮೇಲೆ ನಿಮ್ಮ ಕಥೆಯನ್ನು ನೋಡ್ತೀವಣ್ಣ, ನಿಮ್ಮ ಕಥೆಯನ್ನು ನೋಡ್ತೀವಿ. ನಾನೇನು ಏಳು ಎಲೆಕ್ಷನ್ ನೋಡಿದ್ದೀನಿ, ಈ ಎಲೆಕ್ಷನ್ ಭಯನೂ ಪಡಲ್ಲ. ನನ್ನ ಪ್ರಭುಗಳು ನೀವಿರೋವರೆಗೂ ನನಗೆ ಭಯ ಇಲ್ಲ. ಇವ್ರನ್ನ ಯಾರು ಕೇಳ್ತಾರೆ? ಇವ್ರನ್ನ ಕೇಳಿ ನಾನು ರಾಜಕೀಯ ಮಾಡಿಲ್ಲ, ಇವನ್ನ ಕೇಳ್ಕೊಂಡು ಬಂದಿಲ್ಲ. ಇವರೆಲ್ಲ ನನ್ನ ಅಪ್ಲಿಕೇಶನ್ ಅಲ್ಲಿ ಮಾಡಿದ್ರೆ. ಯಾರ್ಯಾರು ಇವತ್ತು ನನ್ನ ವಿರುದ್ಧವಾಗಿ ಹೋಗಿದ್ರು ಇವರೆಲ್ಲ ನನ್ನ ಅಪ್ಲಿಕೇಶನ್ ಅಲ್ಲಿದ್ದಾರೆ, ನಾನು ಅವರ ಅಪ್ಲಿಕೇಶನ್ ಅಲ್ಲಿಲ್ಲ. ಒಬ್ಬರು ಕೃಷ್ಣರಾವ್, ಅವರು ಮುನಿಯಪ್ಪನವರು, ಇವರಿಬ್ಬರ ಅಪ್ಲಿಕೇಶನ್ ನಾನಿದ್ದೀನಿ. ಇದು ಸತ್ಯ, ಇದು ಸತ್ಯ. ಆದ್ರೆ ಪಾಪ ಅವ್ರನ್ನೂ ದಾರಿ ತಪ್ಪಿಸ್ಬಿಟ್ಟಿದ್ರು. ಇವತ್ತು ಮುನಿಯಪ್ಪನವರು ಎಲ್ಲ ಕಡೆ ಮೀಟಿಂಗ್ ಮಾಡಿದ್ರು. ನನಗೆ congress ಪಾರ್ಟಿ ದೊಡ್ಡದು, ನಮ್ಮ ಭಿನ್ನಾಭಿಪ್ರಾಯ ಜಾಸ್ತಿ ಇದೆ, ಆದ್ರೆ ನಾನು congress ಪಕ್ಷ ನನ್ನ ತಾಯಿ ಸಮಾನ, ನಾನು congress ಅನ್ನು ಗೆಲ್ಲಿಸೋದಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ ಅಂತ 5 ಮೀಟಿಂಗ್ ನಾನು ಶಿಡ್ಲಘಟ್ಟದಲ್ಲಿ ಮಾಡಿದ್ದಕ್ಕೆ ತಡವಾಗಿ ಬಂದೇನೆ ಪ್ರಕಾಶ್ ಅವರೇ, ದಯವಿಟ್ಟು ಕ್ಷಮಿಸಬೇಕು ಅಂತ ಮಾತನ್ನ ಹೇಳ್ತಾ, ಇವತ್ತು ನಾರಾಯಣ ಸ್ವಾಮಿ ನಾನು ಪಾರ್ಟಿಗೆ ತಂದು ಅವರಿಗೆ ಪ್ರೋತ್ಸಾಹ ಮಾಡಿದೆ, ಅವ್ರಿಗೂ ರಿಲೀಸ್ ಆಗಿದೆ. ಇವತ್ತು ಅವರು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. congress ಉಳಿವು ಉಳಿವು ಇವತ್ತು ದೇಶದಲ್ಲಿ ದೇಶಕ್ಕೆ ಬೇಕಾಗಿದೆ. ನನಗಾಗಲಿ ಕೋಲಾರಕ್ಕಲ್ಲ, ಇಡೀ ಭಾರತ ದೇಶದಲ್ಲಿ ಒಂದು ಕೋಮುವಾದ ಶಕ್ತಿ, ಒಂದ್ ಕಡೆ ಜಾತ್ಯತೀತ ಪಕ್ಷಗಳು ಉಳಿಬೇಕಾಗಿದೆ. ನೀತಿ ಪಾಠಗಳು ಹೇಳಿದ್ದು ಹೇಳಿದ್ದು ಆಕಾಶಕ್ಕೆ ಮಾತಾಡೋದು ನೀತಿ ಪಾಠಗಳು. ಏನಿದೆ ಆ ಮಾತುಗಳಿಗೂ ನಡವಳಿಕೆಗೂ ಸಂಬಂಧನೇ ಇಲ್ಲ. ಮಾತಾಡೋದು ಉತ್ತರಕ್ಕೆ, ನಡೆಯೋದು ದಕ್ಷಿಣಕ್ಕೆ. ದುರಂತ.
ನಾನೇನು ಎಲೆಕ್ಷನ್ ಇದೆ ಅಂತ ಭಯಪಡ್ತೀನಿ ಅಂತ ಮಾಡಿದೀರಾ? ಎಲೆಕ್ಷನ್ ಪ್ರಭುಗಳು ಅವರಿದ್ದಾರೆ, ನಾನೇನು ಅಂತ ಅವ್ರಿಗೆ ಗೊತ್ತಿದೆ. 28 ವರ್ಷ ನನ್ನನ್ನು ಸಾಕಿ ಬೆಳೆಸಿದ ಜನಕ್ಕೆ kh ಮುನಿಯಪ್ಪನೇನು ಅಂತ ಗೊತ್ತಿದೆ. ಜೀವನದಲ್ಲಿ ಎಲ್ಲಿ ಕೂಡ ಬೆಲೆ ತೋರಿಸ್ಕೊಂಡಿಲ್ಲ, ಎಲ್ಲಿ ಬೆಲೆ ತೋರಿಸ್ಕೊಂಡಿಲ್ಲ. ಆದ್ರೆ ಒಳ್ಳೆ ಕೆಲಸ ಮಾಡಿದ್ದೀನಿ, ಒಂದು ಕೇಸ್ ಹಾಕಕ್ಕೆ ಅವಕಾಶ ಕೊಟ್ಟಿಲ್ಲ. ಬದುಕಿರಿ ಬದುಕಿರಿ ಅಂತೇಳಿ ರೆಸಿಡೆನ್ಸಿಯಲ್ ಸ್ಕೂಲ್ಸ್ ಮಾಡಿ ಈ ಬಡವರೆಲ್ಲ ಉತ್ತಮವಾದಂತ ವ್ಯಾಸಂಗ ಮಾಡ್ಬೇಕಂತ ಒಂದೊಂದು ತಾಲೂಕು ಒಂದೊಂದು ರೆಸಿಡೆನ್ಸಿಯಲ್ ಸ್ಕೂಲ್ ಮಾಡಿದ್ದೀನಿ. ಇದು ಬದುಕಿನ ದಾರಿ. ಇದನ್ನು ಹೇಳ್ದಿದ್ರೆ ఏంత మునియప్ప కలుపుకున్నా ఉన్నాడు, ఒళ్ళే మాట్లాడుతా ఉంటే కలుపుకున్నా ఉన్నాడు అని కలుపుకున్నా ఉన్నాడు. 18 ఇంకా కథ వేరే కథ శురు అవుతుంది, దాన్ని సూత్రం మీరు ఆ కథ అట్లా సూత్రం వీళ్ళు కథలంతా ఒకటి తీస్తాను. 18 అయిపోయి కాసుకోండి.